Hi everyone, welcome to ಭತ್ತದ ಕಣಜ ಯೂಟ್ಯೂಬ್ ಚಾನೆಲ್. ನಾನಿವತ್ತು ಉತ್ತರ ಕರ್ನಾಟಕ ಸೈಡು ಜಾಗರಣೆ ದಿನ, Shivaratri jagarane ದಿನ ಮಾಡುವ ಸ್ಪೆಷಲ್ ರೆಸಿಪಿನ ನಿಮಗೆ ಹೇಳ್ತಿದ್ದೀನಿ. ಅದೇನಪ್ಪ ಅಂದರೆ oggarane ಅಂತ. ಕಳ್ಳೆಪುರಿ ಇರುತ್ತಲ್ವ, ಅದರಿಂದ ನಾವು ಈ ರೆಸಿಪಿನ ಮಾಡ್ತೀವಿ. oggarane ಮಾಡಲಿಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತ ನೋಡೋಣ ಬನ್ನಿ. 2 ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, 4 ಹಸಿಮೆಣಸಿಕಾಯಿ, 1 ಟೊಮೆಟೊ, ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಜೀರಿಗೆ ಮತ್ತು ಕಲರಿಗೆ ಅರಿಶಿನ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟು ಇಂಗ್ರೀಡಿಯೆಂಟ್ಸ್ ಬೇಕು. ಟೊಮೆಟೊನ ಆದಷ್ಟು ಚಿಕ್ಕದಾಗಿರೋದೇ ತಗೊಳ್ಳಿ, ಯಾಕಂದರೆ ನಾವಿಲ್ಲಿ ಹುಣಸೆ ಹುಳಿ ಕೂಡ ಆ್ಯಡ್ ಮಾಡ್ತೀವಿ. ನೋಡಿಲಿ, ನಾನಿಲ್ಲಿ ಒಂದು ಬೌಲ್ ಆಗುವಷ್ಟು ಹುಣಸೆ ಹುಳಿ ತೊಗೊಂಡಿದ್ದೀನಿ. 1/4 kg ಆಗುವಷ್ಟು ಕಡಲೆಪುರಿ ತೊಗೊಂಡಿದ್ದೀನಿ. 2 ಟೇಬಲ್ ಸ್ಪೂನು ಹುರ್ಗಡ್ಲೆ ಹಿಟ್ಟು. ನಾನಿಲ್ಲಿ ಒಂದು ಬಾಣಲೆಯಲ್ಲಿ ಎಣ್ಣೆ ಕಾಯಲಿಕ್ಕಿಟ್ಟಿದ್ದೆ. ಕಾದಾದಮೇಲೆ ಜೀರಿಗೆ, ಕರಿಬೇವು ಮತ್ತು ಹಸಿಮೆಣಸಿಕಾಯಿ ಮತ್ತು ಕಟ್ ಮಾಡಿರ್ತಕ್ಕಂಥ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೊತಿದ್ದೀನಿ. ಇದು ಚೆನ್ನಾಗಿ ಫ್ರೈ ಆದಮೇಲೆ ನಾವು ಇದಕ್ಕೆ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ, ಇದಕ್ಕೆ ನಾನಿಲ್ಲಿ ಟೊಮೊಟೊ ಹಾಕ್ತಿದ್ದೀನಿ. ಇದೆಲ್ಲ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆದಮೇಲೆ ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊತಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕ್ಕೊಳೋದ್ರಿಂದ ಸ್ವಲ್ಪ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಈ ಥರ ಎಣ್ಣೆಲೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಈರುಳ್ಳಿ, ಮೆಣಸಿಕಾಯಿ, ಟೊಮೊಟೊ ಎಣ್ಣೆಲಿ ಫ್ರೈ ಆಗಿ ಅದು ಸ್ವಲ್ಪ ಮೇಲೆ ಎಣ್ಣೆ ಬಿಟ್ಕೋಬೇಕು. ಆವಾಗ ನೀವಿಲ್ಲಿ ತೊಗೊಂಡಿರ್ತಕ್ಕಂಥ ಹುಣಸೆ ಹುಳಿನ ಹಾಕ್ಕೊಳ್ಳಿ. ಅದಕ್ಕಿಂತ ಫಸ್ಟೇ ಹಾಕ್ಕೊಂಬಿಟ್ರೆ ಅದು ಹುಳಿ ಚೆನ್ನಾಗಿ ಬೇಯಲ್ಲ. ಹಂಗಾಗಿ ಎಣ್ಣೆ ಬಿಟ್ಕೊಂಡ್ಮೇಲೆ ನೀವು ಹುಣಸೆ ಹುಳಿ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಳ್ಳಿ. ಈ ಥರ ರೆಡಿಯಾಗುತ್ತೆ. ನಾನಿಲ್ಲಿ 1/4 kg ಆಗುವಷ್ಟು ಕಡಲೆಪುರಿನ ಈ ಥರ ಒಂದು ದೊಡ್ಡದು ಬಕೆಟಲ್ಲಾಗಲಿ ಇಲ್ಲ ದೊಡ್ಡದಾಗಿರೋ ಪಾತ್ರೆಯಲ್ಲಿ ಹಾಕ್ಕೊಂಡು ಕ್ಲೀನಾಗಿ ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡಿದ ಮೇಲೆ ಅದು ಒಂದು 5-10 ನಿಮಿಷ ನೆನೆಯಕ್ಕೆ ಬಿಡಿ. ಯಾಕಂದರೆ ಬೆಂಗಳೂರು ಮಂಡಕ್ಕಿ ಬೇಗ ನೆನೆಯಲ್ಲ. ಊರ ಕಡೆ ಅಂದರೆ ಉತ್ತರ ಕರ್ನಾಟಕ ಸೈಡಲ್ಲಿರೋ ಮಂಡಕ್ಕಿ ಅಂದರೆ ಕಡಲೆಪುರಿ ಒಂದು 2 ನಿಮಿಷಕ್ಕೆ ಅದು ನೆಂದು ಸ್ಮೂತ್ ಆಗಿಬಿಡುತ್ತೆ. ಬಟ್ ಇಲ್ಲಿ ಬೆಂಗಳೂರು ಸೈಡ್ ಮಾಡೋ ಕಡಲೆಪುರಿ ಬೇಗನೆ ನೀರಲ್ಲಿ ನೆನೆಯಲ್ಲ. ಸೊ ಹಂಗಾಗಿ ಒಂದು 10 ನಿಮಿಷ ನೆನೆಸಿ ಎರಡು ಕೈ ಯೂಸ್ ಮಾಡಿ ಈ ಥರ ಪ್ರೆಸ್ ಮಾಡಿ. ಈ ಥರ ಪ್ರೆಸ್ ಮಾಡೋದ್ರಿಂದ ಇದರಲ್ಲಿರೋ ನೀರೆಲ್ಲ ಹೋಗಿ ಇದು ಕಡಲೆಪುರಿ ಸ್ಮೂತ್ ಆಗುತ್ತೆ. ಹಾಗಾಗಿ ಇದನ್ನು ಈ ಥರ ಸ್ಕ್ವೀಸ್ ಮಾಡ್ಕೋಬೇಕು. ಸ್ಕ್ವೀಸ್ ಮಾಡ್ಕೊಂಡಾದಮೇಲೆ ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಳ್ಳಿ. 1 ಮಿನಿಟ್ ಹಾಗೆ ಬಿಡಿ. ಅದು ಬಿಟ್ಟಾದಮೇಲೆ ನಾವು ಮಾಡಿರ್ತಕ್ಕಂಥ ಹುಳಿಗೆ ಅದನ್ನು ಹಾಕಿ ಕಲಿಸ್ಬೇಕು. ಹುಳಿ ಎಲ್ಲ ಈ ಥರ ರೆಡಿಯಾಗಿರುತ್ತೆ ಫಸ್ಟೇ. ಇದಕ್ಕೆ ನಾವಿಲ್ಲಿ ಅದು ನೆಂದಿರ್ತಕ್ಕಂಥ ಕಡಲೆಪುರಿ ಅಂದರೆ ಮಂಡಳನ್ನ ಇದರಲ್ಲಿ ಹಾಕಿ ಕಲಿಸ್ಬೇಕು. ನೀಟಾಗಿ ಕಲಸಿ ಅದೆಲ್ಲ ಹುಳಿಯೆಲ್ಲ ಅದು ಕಡಲೆಪುರಿಗೆ ಅಬ್ಸರ್ವ್ ಮಾಡ್ಕೊಬೇಕು. ಸ್ವಲ್ಪ ನೀವು ಬೆಂಗಳೂರು ಕಡೆಯವ್ರು ಯಾರಾದರೂ ಮಾಡ್ತಿದ್ರೆ ಇದಕ್ಕೆ ಸ್ವಲ್ಪ ಉಪ್ಪು, ಹುಳಿ, ಖಾರ ಜಾಸ್ತಿನೇ ಹಾಕಿ. ಯಾಕಂದರೆ ಇಲ್ಲೇ ಕಡಲೆಪುರಿ ಸ್ವಲ್ಪ ದಪ್ಪನೂ ಬರುತ್ತೆ. ಹಾಗಾಗಿ ಬೇಗ ನಾವು ಮಾಡಿರ್ತಕ್ಕಂಥ oggarane ಹುಳಿ ಅಬ್ಸರ್ವ್ ಮಾಡ್ಕೊಳಲ್ಲ. ಹಂಗಾಗಿ ಸ್ವಲ್ಪ ಜಾಸ್ತಿನೇ ಮಾಡಿ. ಇದಾದಮೇಲೆ ಇದಕ್ಕೆ ನಾನು 2 ಟೇಬಲ್ ಸ್ಪೂನ್ ಆಗುವಷ್ಟು ಪುಟಾಣಿ ಹಿಟ್ಟು.
ತೊಗೊಂಡಿದ್ನಲ್ವ, ಅದನ್ನು ಹಾಕಿ ಕಲಸಿದ್ದೀನಿ. ಇದನ್ನು ಹಾಕೋದ್ರಿಂದ, ಈ ಪುಟಾಣಿ ಹಿಟ್ಟು ಹಾಕೋದ್ರಿಂದ ಎಣ್ಣೆ ಅಥವಾ ಹುಳಿ ಅಂಶ ಏನಾದರೂ ಜಾಸ್ತಿ ಆಗಿದ್ದರೆ ಅದು ಪುಟಾಣಿ ಹಿಟ್ಟು ಎರಡನ್ನೂ ಬ್ಯಾಲೆನ್ಸ್ ಮಾಡುತ್ತೆ. ಹಾಗಾಗಿ ನಾವಿಲ್ಲಿ ಪುಟಾಣಿ ಪುಡಿನ ಹಾಕ್ಕೊತಿದ್ದೀವಿ. ಇದಾದಮೇಲೆ ಒಂದು ಪ್ಲೇಟಲ್ಲಿ ಸರ್ವ್ ಮಾಡ್ಕೊಳ್ಳಿ. ಜಾಗರಣೆ ದಿನ ಉಪವಾಸ ಮಾಡೋರಿಗೆ ನಮ್ಮ ಕಡೆ ಇದನ್ನೇ ಮಾಡೋದು. ಮತ್ತು ನೀವು ಇದನ್ನು ಟ್ರೈ ಮಾಡಿ ಹೇಗೆ ಬಂತಂತ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Please like, share and subscribe ಮಾಡೋದನ್ನ ಮಿಸ್ ಮಾಡಬೇಡಿ. Thank you all.